ವಿಶ್ವ ಪ್ರವಾಸೋದ್ಯಮ ದಿನಾಚರಣೆ ಅಂಗವಾಗಿ ತುಮಕೂರು ಜಿಲ್ಲೆಯ ಮಧುಗಿರಿಯಲ್ಲಿ ನಿನ್ನೆ ಪರ್ವತಾರೋಹಣ ಹಾಗೂ ಸ್ವಚ್ಛತಾ ಆಂದೋಲನ ಹಮ್ಮಿಕೊಳ್ಳಲಾಗಿತ್ತು. ಪ್ರವಾಸೋದ್ಯಮ ಮತ್ತು ಸುಸ್ಥಿರ ಪರಿವರ್ತನೆ ಎಂಬ ಘೋಷವಾಕ್ಯದೊಂದಿಗೆ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಪ್ರವಾಸೋದ್ಯಮ ಸಹಾಯಕ ನಿರ್ದೇಶಕ ಸಂಜೀವ್ ಕುಮಾರ್, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಸಹಾಯಕ ನಿರ್ದೇಶಕ ಹಿಮಂತರಾಜು, ಪ್ರವಾಸೋದ್ಯಮ ಉಪವಿಭಾಗಾಧಿಕಾರಿ ಗೋಟೂರು ಶಿವಪ್ಪ ಸೇರಿದಂತೆ ಹಲವು ಅಧಿಕಾರಿ, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಮಧುಗಿರಿಯ ಏಕಶಿಲಾ ಬೆಟ್ಟದಲ್ಲಿ ಪ್ಲಾಸ್ಟಿಕ್ ಮತ್ತು ತ್ಯಾಜ್ಯವನ್ನು ಸಂಗ್ರಹಿಸುವ ಮೂಲಕ ಸ್ವಚ್ಛತೆಗೊಳಿಸಲಾಯಿತು. ಗೂಟೋರು ಶಿವಪ್ಪ, ಮಧುಗಿರಿಯ ಸುತ್ತಮುತ್ತ ಪ್ರದೇಶಗಳು ಮಲೆನಾಡಿನ ಸೊಬಗನ್ನು ಸೂಚಿಸುತ್ತವೆ. ಯುವ ಜನತೆ ಇಲ್ಲಿನ ಇತಿಹಾಸವನ್ನು ಅರಿತು ಸ್ಥಳದ ಸಂರಕ್ಷಣೆಗೆ ಒತ್ತು ನೀಡಬೇಕು ಎಂದರು.
ನಮಗೆ ತಮಾಷೆಯಾಗಿ ಕಾಣಿಸ್ತಾರೆ. ನಾವು ನೀವು ಕಾಂಪಿಟೇಷನ್ ಎಕ್ಸಾಮ್ ಹೋದಾಗ ನಾವು ದುಡ್ಡು ಕೊಟ್ಟು ಹೋಗಿರ್ತೀವಿ. ಏನ್ ಹೇಳಿ ದುಡ್ಡು ಕೊಟ್ಟು ಕಾಂಪಿಟೇಷನ್ ಎಕ್ಸಾಮ್ ನೀವು ಮುಂದಿನ ದಿನಗಳಲ್ಲಿ ಹೋಗ್ತೀರಿ ಕೋಚಿಂಗ್ ಸೆಂಟರ್ಗಳಿಗೆ. ಬಟ್ ಇವರಲ್ಲಿರ್ತಕ್ಕಂಥ ರಿಸೋರ್ಸ್ ಏನಿದೆ, ಸಂಪನ್ಮೂಲ ಏನಿದೆ, ಆ ರೀತಿ ಅದಕ್ಕಿಂತ ಯಾವುದಕ್ಕೂ ಕಡಿಮೆ ಇಲ್ಲ.
ದೂರದರ್ಶನದೊಂದಿಗೆ ಸಂಜೀವ್ ಕುಮಾರ್, ಮಧುಗಿರಿ ಏಕಶಿಲಾ ಬೆಟ್ಟ ವಿಶ್ವ ಪ್ರಸಿದ್ಧಿಯಾಗಿದ್ದು, ಇಲ್ಲಿನ ಐತಿಹಾಸಿಕ ವಿಚಾರವನ್ನು ಮತ್ತಷ್ಟು ದೇಶಾದ್ಯಂತ ತಿಳಿಸಬೇಕಾದ ಅಗತ್ಯವಿದೆ. ಇಲ್ಲಿ ರೋಪ್ವೇ ನಿರ್ಮಾಣ ಮಾಡಲು ಯೋಜನೆ ರೂಪಿಸಲಾಗಿದೆ ಎಂದು ತಿಳಿಸಿದರು.
ಜಿಲ್ಲೆ ಒಂದು ತುಮಕೂರು ಅಂತ ಯಾಕೆ ಹೇಳಬಾರದು? ಸೊ ಹಾಗಾಗ್ಬಿಟ್ಟು ಇಲ್ಲಿ ನಮ್ಮ ಇಲ್ಲಿಂದ ಕಲ್ಪತರು ನಾಡಂತ ಹೆಸರುವಾಸಿದಂತ ನಾಡು ಆಗಿದೆ. ಸೊ ವಿಶೇಷವಾಗಿ ಇಲ್ಲಿ ನಾವು ಇದು ಮಾಡಿದ್ರೆ ನಮಗೆ ತುಂಬಾ ಅನುಕೂಲ ಆಗುತ್ತೆ.